ದಾವಣಗೆರೆ ಚೆಸ್ ಕ್ಲಬ್ ಹಾಗೂ ಕರ್ನಾಟಕ ರಾಜ್ಯ ಚೆಸ್ ಅಸೋಸಿಯೇಷನ್ ಅವರ ಸಹಯೋಗದೊಂದಿಗೆ ಕನ್ನಡ ರಾಜ್ಯೋತ್ಸವ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥ ಪುನೀತ್ ರಾಜ್ಕುಮಾರ್ ಕಪ್ ಚದುರಂಗ ಸ್ಪರ್ಧೆ ಅಕ್ಟೋಬರ್ 5 ಮತ್ತು 6ರಂದು ನಡೆಯಲಿದೆ.
ದಾವಣಗೆರೆ ಚೆಸ್ ಕ್ಲಬ್ ವತಿಯಿಂದ ಕರ್ನಾಟಕ ರಾಜ್ಯ ಚೆಸ್ ಅಸೋಸಿಯೇಷನ್ ಇವರ ಸಹಯೋಗದೊಂದಿಗೆ ಕನ್ನಡ ರಾಜ್ಯೋತ್ಸವ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಸವಿನೆನಪಿಗಾಗಿ ಅಕ್ಟೋಬರ್ 5 ಮತ್ತು 6ರಂದು ನಗರದ ಶಾಮನೂರು ರಸ್ತೆಯಲ್ಲಿರುವ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ ಪ್ರಥಮ ಬಾರಿಗೆ ರಾಷ್ಟ್ರಮಟ್ಟದ ಫಿಡೆ ರೇಟಿಂಗ್ ಓಪನ್ ರ್ಯಾಪಿಡ್ ಪುನೀತ್ ರಾಜ್ಕುಮಾರ್ ಕಪ್ ಸೀಸನ್-3 ಚದುರಂಗ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ ಎಂದು ದಾವಣಗೆರೆ ಚೆಸ್ ಕ್ಲಬ್ ಅಧ್ಯಕ್ಷರಾದ ದಿನೇಶ್ ಕೆ ಶೆಟ್ಟಿ ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಂದ್ಯಾವಳಿಯಲ್ಲಿ ದೇಶದ ವಿವಿಧ ರಾಜ್ಯಗಳಿಂದ ಸುಮಾರು 400ಕ್ಕೂ ಹೆಚ್ಚು ಸ್ಪರ್ಧಾಳುಗಳು ಭಾಗವಹಿಸುವರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಂದ್ಯಾವಳಿಯಲ್ಲಿ ದೇಶದ ವಿವಿಧ ರಾಜ್ಯಗಳಿಂದ ಸುಮಾರು 400ಕ್ಕೂ ಹೆಚ್ಚು ಸ್ಪರ್ಧಾಳುಗಳು ಭಾಗವಹಿಸುವರು. ಒಂಬತ್ತು ಸುತ್ತುಗಳಲ್ಲಿ ಪಂದ್ಯಾವಳಿ ನಡೆಯಲಿದ್ದು, ವಿಜೇತರಿಗೆ ಒಟ್ಟು 2 ಲಕ್ಷ ರೂಪಾಯಿ ಬಹುಮಾನ ಮೊತ್ತ ಇದ್ದು, ಜೊತೆಗೆ 200 ಟ್ರೋಫಿಗಳನ್ನು ವಿತರಿಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಯುವರಾಜ್ ಕರಿಬಸಪ್ಪ, ಪವನ್ ಕುಮಾರ್, ವೈ ತರುಣ್, ಪ್ರತಾಪ್ ಕುಮಾರ್, ಶ್ರೀಕಾಂತ್ ಬಗೇರ.
ವರ್ಷದ ಮೇಲೂ ಕ್ರೀಡಾಪಟುಗಳಿಗೆ ಅವ್ರಿಗೂ ಒಂದು ಕೂಡ ಚೆಸ್ ಟೂರ್ನಮೆಂಟ್ ಇದೆ. 7 ಮತ್ತು 9 ವರ್ಷದವರಿಗೂ ಕೂಡ, 7, 9, 11, 13 ಅವರು ಕೂಡ ಬಹುಮಾನಗಳಿದ್ದಾವೆ. ಹಾಗೂ ಉತ್ತಮ ಚದುರಂಗ ಆಟಗಾರರಿಗೆ 20 ವಿಶೇಷ ಟ್ರೋಫಿಗಳನ್ನು ಕೂಡ ಕೊಡಲಾಗುತ್ತೆ. ಅದ್ರ ಜೊತೆಗೆ 6ನೇ ತಾರೀಕು ಸಾಯಂಕಾಲ ಸಂಜೆ ನಮ್ಮ ದಕ್ಷಿಣ ವಿಧಾನಸಭೆ ಶಾಸಕರು ಆದಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಪ್ರೈಸ್ ಕೊಡ್ತಾರೆ. ಅದ್ರ ಜೊತೆಗೆ ಎಲ್ಲ ಗೆಸ್ಟ್ಗಳು, ಶಿವಗಂಗಾ ಶ್ರೀನಿವಾಸ್ ಒಂದಿಲ್ಲ, ಅದ್ರ ಜೊತೆಗೆ ಎಲ್ಲ ಗೆಸ್ಟ್ಗಳ ಹೆಸರುಗಳು ಕೂಡ ಅದರಲ್ಲಿದೆ. ಅಂತಾರಾಷ್ಟ್ರೀಯ.